hareraama. ರಾಮಾಯಣದ ಒಂದು ಸಂದರ್ಭ. ರಾವಣ ಸಂಹಾರ ನೆರವೇರಿದೆ. ಮಂಡೋದರಿ ರಾವಣನ ಶರೀರದ ಬಳಿ ಬಂದು ಗೋಳಾಡ್ತಾ ಇದ್ದಾಳೆ. ಅನೇಕ ಒಳ್ಳೆಯ ಮಾತುಗಳನ್ನು ಹೇಳ್ತಾರೆ. ಮನುಷ್ಯ ಅತ್ಯಂತ ದುಃಖದಲ್ಲಿದ್ದಾಗ ಸತ್ಯ ಹೊರಗೆ ಬರ್ತದೆ, ಒಳ್ಳೊಳ್ಳೆ ಸಂಗತಿಗಳು ಹೊರಗೆ ಬರ್ತವೆ. ಹಾಗೆ ಮಂಡೋದರಿ ರಾವಣನ ಕುರಿತಾಗಿರ್ತಕ್ಕಂಥ ಅನೇಕ ಸತ್ಯಗಳನ್ನು ಆ ಸಂದರ್ಭದಲ್ಲಿ ಪ್ರಕಟಪಡಿಸ್ತಾಳೆ. ಆ ಮಧ್ಯೆ ಒಂದು ಮಾತು ರಾವಣನಿಗೆ ಸಂಬೋಧನೆ ಮಾಡಿ ಆಕೆ ಹೇಳ್ತಕ್ಕಂಥದ್ದು, ಇಂದ್ರಿಯಾಣಿ ಪುರಾಜಿತ್ವ ಜಿತಂ ತ್ರಿಭುವನಂ ತ್ವಯಾ ಸ್ಮರದ್ಭಿರಿವ ತದ್ವೈರಂ ಇಂದ್ರಿಯೈರೇವ ನಿರ್ಜಿತಃ. ಹಾಗಂದ್ರೆ ಆ ಮೊದಲು ಒಂದು ಕಾಲದಲ್ಲಿ ನೀನು ಇಂದ್ರಿಯಗಳನ್ನು ಗೆದ್ದು ತನ್ಮೂಲಕ ಜಗತ್ತನ್ನೇ ಗೆದ್ದೆ. ಇಂದ್ರಿಯಗಳನ್ನು ಗೆದ್ದು ತನ್ಮೂಲಕ ಜಗತ್ತನ್ನೇ ಗೆದ್ದೆ ಅಂದ್ರೆ ತಪಸ್ಸು ಮಾಡಿದ್ದಾನಲ್ಲ ರಾವಣ, ತಪಸ್ಸು ಮಾಡುವಾಗ ಇಂದ್ರಿಯಗಳನ್ನು ಗೆದ್ದು ಕಣ್ಣು, ಕಿವಿ, ಮೂಗು, ನಾಲಿಗೆ ಅವುಗಳಿಗೆ ಯಾವುದಕ್ಕೂ ಬೇಕಾದ್ದನ್ನು ಕೊಡದೇನೆ ಘೋರ ತಪಸ್ಸನ್ನು ಮಾಡಿ ವರ ಪಡ್ಕೊಂಡು ಆ ವರದ ಮೂಲಕವಾಗಿ ತಾನೇ ಮೂರು ಲೋಕವನ್ನು ಗೆದ್ದಿರ್ತಕ್ಕಂಥದ್ದು ಅವನು. ಹಾಗಾಗಿ ನೀನೇನು ಮೂರು ಲೋಕಗಳನ್ನು ಗೆದ್ದೆ, ಅದಕ್ಕೆ ಮೂಲ ಕಾರಣ ನೀನು ಇಂದ್ರಿಯಗಳನ್ನು ಮನಸ್ಸನ್ನು ಗೆದ್ದಿರ್ತಕ್ಕಂಥದ್ದು. ಆದರೆ ಆ ಮನಸ್ಸು ಇಂದ್ರಿಯಗಳು ವೈರ ಸಾಧನೆ ಮಾಡಿಬಿಟ್ವು. ಹಾಗಾಗಿ ಸ್ಮರದ್ಭರಿವ ತದ್ವೈರಂ ಇಂದ್ರಿಯೈರೇವ ನಿರ್ಜಿತ, ಅದೇ ಮನಸ್ಸು ಅದೇ ಇಂದ್ರಿಯಗಳು ಇನ್ನೊಂದು ದಿನ ನಿನಗೆ ಮೋಸ ಮಾಡಿದ್ವು, ನಿನ್ನನ್ನು ಭ್ರಮೆಗೊಳಿಸಿದ್ವು, ನೀನು ಸೀತೆ ಹಿಂದೆ ಹೋದೆ, ಹೀಗಾದೆ. ಮನಸ್ಸು ಇಂದ್ರಿಯಗಳು ಹಾಗೆ ತೀರಿಸ್ಕೊಂಡ್ವು. ನೀನು ಅವುಗಳನ್ನು ಹತ್ತಿಕ್ಕಿ, ಮನಸ್ಸನ್ನು ಹತ್ತಿಕ್ಕಿ, ಇಂದ್ರಿಯಗಳನ್ನು ಹತ್ತಿಕ್ಕಿ ತಪಸ್ಸು ಮಾಡಿ ಏನೆಲ್ಲ ಸಾಧನೆ ಮಾಡಿದ್ದೆ. ಆದರೆ ಮತ್ತೊಂದು ಕಾಲ ಬಂದಾಗ ಅವು ತಿರುಗಿ ಬಿದ್ದುವು, ಮನಸ್ಸು ಇಂದ್ರಿಯಗಳು. ಅವು ಎಲ್ಲಿ ಹೋಗಬಾರದು, ಯಾರ ಹಿಂದೆ ಹೋಗಬಾರದು ಅವರಿಂದ ಹೋದ್ವು, ನಿನ್ನ ಪತನಕ್ಕೆ ಕಾರಣವಾದವು. ಈ ಒಂದೇ ಶ್ಲೋಕದಲ್ಲಿ ಇಂದ್ರಿಯಗಳನ್ನು ಗೆದ್ರೆ ಏನಾಗ್ತದೆ ಅಂದ್ರೆ, ಮನಸ್ಸು ಇಂದ್ರಿಯಗಳು, ನಮ್ಮ ಮನಸ್ಸು ನಮ್ಮ ಇಂದ್ರಿಯಗಳು ನಮ್ಮ ನಿಯಂತ್ರಣದಲ್ಲಿದ್ರೆ ಏನಾಗ್ತದೆ, ತಪ್ಪಿದ್ರೆ ಏನಾಗ್ತದೆ, ಎರಡನ್ನೂ ನಿರೂಪಣೆ ಮಾಡಲಾಗಿದೆ. ಬಹಳ ಸರಳ ಅದು. ಈಗ ನಿಮ್ಮದು ವಾಹನ ಚಾಲನೆ ಮಾಡ್ತಾ ಇರ್ತೀರಿ, ಈ ನಿಮ್ಮ ಕಂಟ್ರೋಲ್ನಲ್ಲಿ ವಾಹನ ಇದ್ರೆ ಏನಾಗ್ತದೆ, ತಪ್ಪಿದ್ರೆ ಏನಾಗ್ತದೆ, ಕಂಟ್ರೋಲ್ ತಪ್ಪಿದ್ರೆ ಏನಾಗ್ತದೆ, ಅಷ್ಟೇ ಸರಳ ಅದು. ನಿಮಗೆ ಸ್ಟೇರಿಂಗ್ ಮೇಲೆ ಅಥವಾ ವಾಹನದ ನಿಯಾಮಕ ವ್ಯವಸ್ಥೆಗಳ ಮೇಲೆ ನಿಯಂತ್ರಣ ಇದ್ದಾಗ ವಾಹನ ಸರಿದಾರಿಯಲ್ಲಿ ಹೋಗ್ತಾ ಇರ್ತದೆ, ಸರಿಯಾದ ಗುರಿಯನ್ನು ತಲುಪ್ತದೆ. ತಪ್ಪಿದ್ರೆ ಅಪಘಾತ, ಪ್ರಪಾತ.
ಹಾಗೆ ಯಾವಾಗ ರಾವಣನ ಇನ್ನು ಮನಸ್ಸು ಇಂದ್ರಿಯಗಳು ಅವನ ವಶದಲ್ಲಿದ್ದುವೋ ಆಗ ಅವನು ತ್ರಿಲೋಕ ವಿಜಯಿಯಾದ, ಲಂಕಾಧಿಪತಿಯಾದ, ತ್ರಿಲೋಕ ವಿಜಯಿಯಾದ. ರಾವಣನಿಗೆ ಎದುರಿಲ್ಲ ಅಂತಾಯ್ತು ಪ್ರಪಂಚದಲ್ಲಿ. ಕನಕ ಲಂಕೆ, ಸ್ವರ್ಣಮಯವಾಗಿರ್ತಕ್ಕಂಥ ಲಂಕೆ ನಿರ್ಮಾಣವಾಯಿತು. ಎಂತಹ ವೈಭವ ಬಂತವನಿಗೆ. ಅಲ್ಲೇ ಪತನವಿದೆ. ಎಲ್ಲಿ ಅಂದ್ರೆ ಮನಸ್ಸು ಸಂಯಮ ಕಳ್ಕೊಂಡಾಗ, ಮನಸ್ಸಿನ ಮೇಲೆ ಹತೋಟಿ ತಪ್ಪಿದಾಗ ಏನಾಯ್ತು ಅಂತ. ಇದು ಬರೇ ನಮ್ಮ ಸಂಸ್ಕೃತಿಯಲ್ಲಿ ಮಾತ್ರ ಇರತಕ್ಕಂಥದ್ದಲ್ಲ. ನೋಡಿ, ಆಂಗ್ಲ ಭಾಷೆಯ ಒಂದು ಸೂಕ್ತಿ ಈ ತರಹ ಇದೆ: control your mind or someone else will. ನಿಮ್ಮ ಮನಸ್ಸನ್ನು ನೀವು ನಿಯಂತ್ರಣ ಮಾಡದೇ ಇದ್ರೆ, ಅಂದ್ರೆ ನಿಮ್ಮ ಮನಸ್ಸಿನ ಮೇಲೆ ನಿಮ್ಗೆ ಹತೋಟಿ ಇಲ್ಲದೆ ಇದ್ರೆ ಬೇರೆಯವ್ರಿಗೆ ಬರುತ್ತೆ ಅಂತ. ನೀವು ನಿಮ್ಮನ್ನು ಕಂಟ್ರೋಲ್ ಮಾಡದೇ ಇದ್ರೆ ಇನ್ಯಾರೋ ನಿಮ್ಮನ್ನು ಕಂಟ್ರೋಲ್ ಮಾಡ್ತಾರೆ. ನಿಮ್ಮ ವಶದಲ್ಲಿ ನೀವು ಇಲ್ಲದೆ ಇದ್ರೆ ನೀವು ಇನ್ಯಾರ್ದೋ ವಶ ಆಗ್ತೀರಿ. ಚಿನ್ನದ ಜಿಂಕೆಯನ್ನು ಸೀತೆ ನೋಡಿದ್ಲು, ಮನಸ್ಸು ಹತೋಟಿ ತಪ್ಪಿತು, ಬೇಕು ಅಂತ ಅನಿಸ್ತು. ಸೀತೆ ಬೇರೆಯವರ ವಶವಾದಳು ಅಂತ. ಅವಳ ಮನಸ್ಸು ಬೇರೆಯವ್ರ ವಶ ಆಗದೆ ಇರ್ಬೋದು, ಅದು ಅವಳ ದೊಡ್ಡತನ. ಎಂತಹ ಸಮಯದಲ್ಲೂ ಕೂಡ ಅವಳ ಮನಸ್ಸು ಅಸ್ತವ್ಯಸ್ತ ಆಗಲಿಲ್ಲ. ಆದರೆ ಆಕೆ ರಾಮನ ಕೈಯಿಂದ ರಾವಣನ ಕೈಗೆ, ಪಂಚವಟಿಯಿಂದ ಲಂಕೆಗೆ ಹೋಗ್ಬೇಕಾಗಿ ಬಂತು. ಅವಳು ಸ್ವಾತಂತ್ರ್ಯ ಹೋಯ್ತು, ದುಃಖದ ಜೀವನ ಪ್ರಾರಂಭ ಆಯ್ತು. ಆ ಮೂಲ ಯಾವುದು ಅಂದ್ರೆ, ಒಂದ್ಸಾರಿ ಮನಸ್ಸು ಹತೋಟಿ ತಪ್ಪಿ ಹೋಗ್ಬಿಟ್ಟಿದ್ದು. ಆವರೆಗೆ ರಾಮನನ್ನು ಬಿಟ್ಟು ಬೇರೆ ಏನನ್ನು ಬಯಸ್ತಾ ಇದ್ದವಳು ಒಂದ್ಸಾರಿ ಅವಳಿಗೆ ಅದು ಬೇಕು ಅಂತ ಅನ್ಸ್ಬಿಡ್ತು, ಬೇಕೇ ಬೇಕು ಅಂತ ಅನಿಸ್ತು, ಅದು ತಂದು ಕೊಡ್ಲೇಬೇಕು ಅದನ್ನ. ಲಕ್ಷ್ಮಣ ಬೇಡ ಅಂದ್ರೂ ಕೂಡ ಕೇಳಲಿಲ್ಲ ಅವಳು, ಬೇಕೇ ಬೇಕು ಅದಂತ. ಪರಿಣಾಮಗಳನ್ನು ನೋಡಿ ಅಂತ. ಹಾಗಾಗಿ ನಿಮ್ಗೆ ರಾವಣನ ಉದಾಹರಣೆಯೂ ಇದೆ, ಸೀತೆಯ ಉದಾಹರಣೆ ಕೂಡ ಇದೆ. ಈಗ ಲೋಕ ಲೋಕಾಂತರಗಳನ್ನು ಗೆಲ್ಲುವುದು ದೊಡ್ಡದಲ್ಲ, ಮನಸ್ಸನ್ನು ಗೆಲ್ಲುವುದು ದೊಡ್ಡದು. ನೀವು ನಾವು ಪೂಜೆ ಮಾಡುವ ರಾಮನನ್ನು ನೋಡಿ, ರಾಮ ಕುಳಿತಿರುವುದು ವೀರಾಸನದಲ್ಲಿ. ಏನ್ ವೀರಾಸನ? ಯುದ್ಧ ಮಾಡಬೇಕಾದ್ರೆ ಬೇಕಾಗ್ಬೋದು ವೀರಾಸನ. ವೀರ ಅಂದ್ರೆ ಏನು? ಯುದ್ಧ ಸಂದರ್ಭದಲ್ಲಿ ಉಪಯೋಗ ಆಗ್ತಕ್ಕಂಥದ್ದು. ಇದು ಒಳ್ಳೆ ಧ್ಯಾನಕ್ಕೆ ಕೂತಾಗಿದೆ. ಕೂತಿದ್ದು ನೋಡಿದ್ರೆ ಎಡಗಾಲ ಮೇಲೆ ಬಲಗಾಲಿಟ್ಟು ಕೈಯಲ್ಲಿ ಜ್ಞಾನ ಮುದ್ರೆ. ಇದೆಂತ ವೀರಾಸನ ಅಂದ್ರೆ ನಿಜವಾದ ವೀರ ಅಂತರಂಗದ ವೈರಿಗಳನ್ನು ಗೆದ್ದವನು. ಯಾರು ತನ್ನ ಮನಸ್ಸನ್ನು ಗೆದ್ದಿದ್ದಾನೆ, ಯಾರು ತನ್ನ ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಕೊಂಡಿದ್ದಾನೆ, ಯಾರಿಗೆ ಕಾಮಕ್ರೋಧಗಳು ಅವನ ವಶದಲ್ಲಿವೆ, ಅವನು ನಿಜವಾದ ವೀರ. ತನ್ನೊಳಗೆ ವಿಜಯ ಸಾಧನೆ ಮಾಡಿರ್ತಕ್ಕಂಥವನು. ಹೊರಗಿನ ವಿಜಯ ಅದು ಸ್ಥಿರ ಅಲ್ಲ. ಅದಕ್ಕೆ ಉದಾಹರಣೆ ರಾವಣ, ಅದಕ್ಕೆ ಉದಾಹರಣೆ ದುರ್ಯೋಧನ, ಕಂಸ, ಹಿರಣ್ಯಕಶಿಪು, ಇವರೆಲ್ಲ ದೊಡ್ಡ ದೊಡ್ಡ ವಿಜಯ ಸಾಧನೆ ಮಾಡಿರ್ತಕ್ಕಂಥವರೇ ಹೌದು. ಆದ್ರೆ ಇವರುಗಳಿಗೆ ಇವರ ಮನಸ್ಸಿನ ಮೇಲೆ ನಿಯಂತ್ರಣ ಇರಲಿಲ್ಲ, ಇವರ ಇಂದ್ರಿಯಗಳ ಮೇಲೆ ನಿಯಂತ್ರಣ ಇರಲಿಲ್ಲ. ಅದೇ ಅವರನ್ನು ವಿನಾಶಕ್ಕೆ ಒಯ್ದಿತ್ತು. ಭಸ್ಮಾಸುರ ಭಸ್ಮವಾಗಿ ಹೋಗ್ತಾನೆ. ಯಾಕೆಂದ್ರೆ ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ಲ. ಮೋಹಿನಿ ತಲೆ ಮೇಲೆ ಕೈ ಇಟ್ಕೊಂಡ್ರೆ ಇವನು ಯಾಕೆ ಇಟ್ಕೋಬೇಕು ತಲೆ ಮೇಲೆ ಕೈಯನ್ನು? ಇವನಿಗೆ ಇವನ ಮನಸ್ಸೆಲ್ಲ ಹೋಗಿದೆ ಬೇರೆ ಎಲ್ಲ.
ತನ್ನ ವಶದಲ್ಲಿ ತಾನಿಲ್ಲ. ಹಾಗಾಗಿ ನೀನು ಬೇರೆಯವರನ್ನು ವಶದಲ್ಲಿ ಇಟ್ಕೊಳ್ಳೋಕ್ಕಿಂತ ಮೊದಲು ನಿನ್ನ ಮನಸ್ಸನ್ನು ನಿನ್ನ ವಶದಲ್ಲಿ ಇಟ್ಕೋಬೇಕು. ಇಲ್ಲದೆ ಇದ್ರೆ ಅದು ಯಾರದ್ದೋ ವಶ ಆಗತ್ತೆ ನಿನ್ನ ಮನಸ್ಸು, ನಿನ್ನ ಜೀವನ ಯಾರದ್ದೋ ವಶ ಆಗತ್ತೆ. ಜೀವನ ಸ್ವಾತಂತ್ರ್ಯವನ್ನು ಕಳ್ಕೊಂಡು ಪಾರತಂತ್ರ್ಯವನ್ನು ಅನುಭವಿಸೋ ಥರ ಆಗತ್ತೆ, ಒಂದು ಬರೀ ಕ್ಲೇಶ. ಹಾಗಾಗಿ ಸುಖದ, ಸಮಾಧಾನದ, ನೆಮ್ಮದಿಯ ಮೂಲ ಯಾವುದು ಅಂದ್ರೆ ನಮ್ಮ ದೇಹ ನಾವು ಹೇಳಿದ್ದನ್ನು ಕೇಳಬೇಕು, ನಮ್ಮ ಮನಸ್ಸು ನಾವು ಹೇಳಿದ್ದನ್ನು ಕೇಳಬೇಕು, ನಮ್ಮ ಇಂದ್ರಿಯಗಳು ನಾವು ಹೇಳಿದ್ದನ್ನು ಕೇಳಬೇಕು. ಈ ನಮ್ಮ ಸಿಸ್ಟಮ್ ಏನಿದೆಯಲ್ಲ ನಮ್ಮ ವಶದಲ್ಲಿರ್ಬೇಕು. ಉದಾಹರಣೆಗೆ ನಾವು ಚಾಲನೆ ಮಾಡುವ ವಾಹನ ನಮ್ಮ ವಶದಲ್ಲಿದ್ದಂತೆ. ಯಾವ ಗೇರ್ ಹಾಕ್ಬೇಕು ನಮ್ಮ ಕೈಯಲ್ಲಿರ್ಬೇಕು, ಅದು ಆಕ್ಸಿಲೇಟರ್ ಯಾವಾಗ ಕೊಡಬೇಕು, ಯಾವಾಗ ಬ್ರೇಕ್ ಒತ್ತಬೇಕು, ಸ್ಟೇರಿಂಗ್ ಯಾವ ಕಡೆ ತಿರುಗಿಸ್ಬೇಕು, ಸರಿಯಾಗಿ ನಮ್ಮ ವಶದಲ್ಲಿ ಇಲ್ಲದೆ ಇದ್ರೆ ಏನ್ ಅನಾಹುತಗಳಾಗ್ಬೋದು ಅಂಥದ್ದೇ ಅನಾಹುತಗಳು ಜೀವನದಲ್ಲೂ ಆಗ್ಬಿಡ್ತೇವೆ. ಯಾವಾಗ ಅಂದ್ರೆ ನಮ್ಮ ಮನಸ್ಸು, ನಮ್ಮ ಇಂದ್ರಿಯ, ನಮ್ಮ ದೇಹ ನಾವೇ ನಮ್ಮ ವಶದಲ್ಲಿ ಇಲ್ಲದೆ ಇದ್ದಾಗ. ಹಾಗಾಗಿ ಸಂಯಮಿಗಳಾಗೋಣ. hareraama.